ನಮಸ್ಕಾರ. ಬನ್ನಿ, ಇವತ್ತು ಒಂದು ಅದ್ಭುತ ಪ್ರಯಾಣ ಶುರು ಮಾಡೋಣ. ಇದು ಕೇವಲ ಹಳೆಯ ಗ್ರಂಥಗಳ ಬಗ್ಗೆ ಮಾತಾಡೋದಲ್ಲ, ಬದಲಿಗೆ ಸಾವಿರಾರು ವರ್ಷಗಳಿಂದ ಮನುಷ್ಯನ ಮನಸ್ಸಲ್ಲಿರೋ ಕೆಲವು ಮೂಲಭೂತ ಪ್ರಶ್ನೆಗಳಿಗೆ ಉತ್ತರ ಹುಡುಕೋ ಒಂದು ಪ್ರಯತ್ನ. ಹೌದು, ನಾವು ಉಪನಿಷತ್ತುಗಳ ಜಗತ್ತಿಗೆ ಕಾಲಿಡ್ತಾ ಇದ್ದೀವಿ, ಸತ್ಯದ ಹುಡುಕಾಟ. ನೋಡಿ, ಉಪನಿಷತ್ತುಗಳು ಶುರುವಾಗೋದೇ ಈ ಥರದ ನೇರ ಪ್ರಶ್ನೆಗಳಿಂದ. ಇವು ಸುಮ್ಮನೆ ಫಿಲಾಸಫಿ ಪ್ರಶ್ನೆಗಳಲ್ಲ ಅಲ್ವಾ? ಇವು ನಮ್ಮ ಇರುವಿಕೆಯ ತಿರುಳನ್ನೇ ಅಳ್ಳಾಡಿಸುವಂಥ ಪ್ರಶ್ನೆಗಳು. ಈ ಪ್ರಶ್ನೆಗಳು ನಮ್ಮನ್ನ ಎಲ್ಲಿ ಕರ್ಕೊಂಡೋಗ್ತವೆ ಅಂತ ನೋಡೋಣ ಬನ್ನಿ. ಇದೇ ರಹಸ್ಯ ನಮ್ಮ ಇವತ್ತಿನ ಅನ್ವೇಷಣೆಗೆ ದಾರಿದೀಪ. ಸರಿ, ನಮ್ಮ ಪಯಣದ ಮೊದಲ ಹೆಜ್ಜೆ ನಮ್ಮ ಕಣ್ಣು, ಕಿವಿ, ನಮ್ಮ ಮನಸ್ಸು, ಅಷ್ಟೇ ಯಾಕೆ ನಮ್ಮ ಉಸಿರನ್ನ ಕೂಡ ಆಡಿಸ್ತಾ ಇರೋ ಆ ಮೂಲಶಕ್ತಿ ಯಾವುದು? ಅದರ ಹುಡುಕಾಟ. ಉಪನಿಷತ್ತುಗಳ ಋಷಿಗಳು ಯೋಚನೆ ಮಾಡಿದ್ರು, ಈ ಇಡೀ ಸೃಷ್ಟಿಯ ಹಿಂದೆ ಒಂದೇ ಒಂದು ಮೂಲ ಸತ್ಯ ಇರಬೇಕು ಅಂತ. ಅದಕ್ಕೆ ಅವರು ಬ್ರಹ್ಮನ್ ಅಂತ ಹೆಸರಿಟ್ರು. ಅಂದ್ರೆ ಎಲ್ಲದಕ್ಕೂ ಆಧಾರವಾಗಿರುವ ಅಂತಿಮ ಶಕ್ತಿ. ಆದ್ರೆ ಈ ಬ್ರಹ್ಮನ್ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋದು ಹೇಗೆ? ಅದನ್ನ ನೋಡೋಕ್ಕಾಗತ್ತಾ, ಕೇಳೋಕ್ಕಾಗತ್ತಾ? ಈ ಪ್ರಶ್ನೆಗಳಿಗೆ ಉತ್ತರ ಕೊಡೋಕೆ ಉಪನಿಷತ್ತುಗಳು ಒಂದು ಕಥೆಯ ಸಹಾಯ ಪಡಿತವೆ. ಇದನ್ನ ಅರ್ಥ ಮಾಡ್ಸೋಕೆ ಉಪನಿಷತ್ತುಗಳು ಒಂದು ಸಖತ್ ಕಥೆ ಹೇಳ್ತವೆ. ಅದೇ ದೇವತೆಗಳ ದೃಷ್ಟಾಂತ. ಇಲ್ಲಿ ಬ್ರಹ್ಮಾಂಡದ ಅತಿ ದೊಡ್ಡ ಶಕ್ತಿಗಳೇ ಈ ಅಂತಿಮ ಸತ್ಯದ ಮುಂದೆ ಪರೀಕ್ಷೆಗೆ ನಿಲ್ತವೆ. ಮೊದಲು ಬರೋದೇ ಅಗ್ನಿ, ಅಂದ್ರೆ ಬೆಂಕಿಯ ದೇವರು, ಫಿಸಿಕಲ್ ಪವರ್ನ ಸಂಕೇತ. ನಾನೇ ಎಲ್ಲಕ್ಕಿಂತ ದೊಡ್ಡವನು, ಸರ್ವಶಕ್ತ ಅಂತ ಅವನಿಗೆ ಅಹಂಕಾರ. ಅವನ ಮುಂದೆ ಒಂದು ಸಣ್ಣ ಹುಲ್ಲುಕಡ್ಡಿಯನ್ನ ಇಡಲಾಗುತ್ತೆ. ಆಮೇಲೆ ಬರೋದು ವಾಯು, ಅಂದ್ರೆ ಪ್ರಾಣಶಕ್ತಿಯ ದೇವರು, ಚಲನೆ ಮತ್ತು ಜೀವದ ಸಂಕೇತ. ನಾನೇ ಶ್ರೇಷ್ಠ ಅಂತ ಅವನು ಅನ್ಕೊಂಡಿರ್ತಾನೆ. ಕೊನೆಗೆ ಇಂದ್ರ ಬರ್ತಾನೆ, ಅಂದ್ರೆ ಮನಸ್ಸು ಅಥವಾ ಬುದ್ಧಿಶಕ್ತಿಯ ದೇವರು. ಜ್ಞಾನದ ಪ್ರತೀಕವಾದ ಇವನು ಆ ರಹಸ್ಯವನ್ನ ತನ್ನ ಬುದ್ಧಿಯಿಂದ ಅರ್ಥ ಮಾಡ್ಕೊಳ್ಳೋಕೆ ಪ್ರಯತ್ನ ಮಾಡ್ತಾನೆ. ಇಲ್ಲಿ ನಿಜಕ್ಕೂ ಒಂದು ಇಂಟ್ರೆಸ್ಟಿಂಗ್ ವಿಷಯ ಇದೆ ನೋಡಿ. ಬ್ರಹ್ಮಾಂಡದ ಅತ್ಯಂತ ಶಕ್ತಿಶಾಲಿ ದೇವತೆಗಳು ಕೂಡ ಫೇಲ್ ಆಗ್ತಾರೆ. ಅಗ್ನಿಗೆ ಆ ಹುಲ್ಲುಕಡ್ಡಿಯನ್ನ ಸುಡೋಕೆ ಆಗಲ್ಲ, ವಾಯುವಿಗೆ ಅದನ್ನ ಅಲುಗಾಡಿಸೋಕೆ ಆಗಲ್ಲ. ಇಂದ್ರ ಆ ರಹಸ್ಯದ ಹತ್ರ ಹೋಗ್ತಿದ್ದ ಹಾಗೆ ಅದು ಮಾಯವಾಗ್ಬಿಡುತ್ತೆ. ಹಾಗಾದ್ರೆ ಇದ್ರಿಂದ ಏನ್ ಗೊತ್ತಾಗುತ್ತೆ? ಬ್ರಹ್ಮನನ್ನದು ನಮ್ಮ ಇಂದ್ರಿಯಗಳಿಗೂ ನಮ್ಮ ಬುದ್ಧಿಗೂ ನಿಲುಕುದು. ಹಾಗಾದ್ರೆ ಇಂದ್ರಿಯಗಳಿಗೆ, ಬುದ್ಧಿಗೆ ಸಿಗದ ಈ ಸತ್ಯವನ್ನ ತಿಳ್ಕೊಳ್ಳೋದು ಹೇಗೆ? ಇಲ್ಲಿ ನಚಿಕೇತ ಅನ್ನೋ ಒಬ್ಬ ಯುವಕನ ಕಥೆ ಬರುತ್ತೆ. ಅವನು ಮಾಡೋ ಒಂದು ಆಯ್ಕೆ ಜೀವನದ ದಿಕ್ಕನ್ನೇ ಬದಲಾಯಿಸುತ್ತೆ. ಯೋಚನೆ ಮಾಡಿ, ಮೃತ್ಯುದೇವನಾದ ಯಮನೇ ಎದುರಿಗೆ ನಿಂತು ಏನು ಬೇಕು ಕೇಳು, ಪ್ರಪಂಚದ ಎಲ್ಲ ಸುಖ, ಸಂಪತ್ತು, ಅಧಿಕಾರ ಕೊಡ್ತೀನಿ ಅಂತ ಹೇಳ್ತಾನೆ. ಆದ್ರೆ ನಚಿಕೇತ ಅದೆಲ್ಲವನ್ನು ಬೇಡ ಅಂತಾನೆ. ಅವನಿಗೆ ಬೇಕಾಗಿದ್ದು ಒಂದೇ, ಜ್ಞಾನ. ಅವನು ಕೇಳ್ತಾನೆ, ಸಾವಿನ ನಂತರ ಆತ್ಮಕ್ಕೇನಾಗುತ್ತೆ? ಆಗ ಯಮ ಎರಡು ದಾರಿಗಳ ಬಗ್ಗೆ ವಿವರಿಸ್ತಾನೆ. ಒಂದು ಪ್ರೇಯ, ಅಂದ್ರೆ ತಕ್ಷಣಕ್ಕೆ ಖುಷಿ ಕೊಡುವ ದಾರಿ. ಇನ್ನೊಂದು ಶ್ರೇಯ, ಅಂದ್ರೆ ಒಳ್ಳೆಯ ದಾರಿ.
ಪ್ರಿಯ ಮಾರ್ಗ ಸುಲಭ, ಆದರೆ ಕೊನೆಗೆ ನಾಶಕ್ಕೆ ಕಾರಣವಾಗುತ್ತೆ. ಶ್ರೇಯ ಮಾರ್ಗ ಕಷ್ಟ ಅನ್ಸ್ಬೋದು, ಆದರೆ ಅದು ನಮ್ಮನ್ನು ಶಾಶ್ವತ ಸತ್ಯದ ಕಡೆಗೆ ಕರ್ಕೊಂಡೋಗುತ್ತೆ. ಮತ್ತು ನಚಿಕೇತ ಶ್ರೇಯ ಮಾರ್ಗವನ್ನೇ ಆರಿಸ್ಕೊಳ್ತಾನೆ. ಈ ಒಳ್ಳೆಯ ದಾರಿಯನ್ನ ಆಯ್ಕೆ ಮಾಡಿಕೊಂಡ ಮೇಲೆ ಆ ಅನ್ವೇಷಕ ಉಪನಿಷತ್ತುಗಳ ಅತೀ ಮುಖ್ಯವಾದ ಸತ್ಯವನ್ನು ತಿಳಿಯೋಕೆ ಸಿದ್ಧನಾಗ್ತಾನೆ. ಈಗ ಪಯಣ ಹೊರಗಿನ ಪ್ರಪಂಚದಿಂದ ಒಳಗಿನ ಪ್ರಪಂಚಕ್ಕೆ ಹೊರಡುತ್ತೆ. ಇಲ್ಲಿ ಎರಡು ಮುಖ್ಯವಾದ ಪದಗಳು ಬರ್ತವೆ. ಮೊದಲನೆಯದು ಆತ್ಮನ್, ಅಂದ್ರೆ ನಮ್ಮ ಒಳಗಿನ ಆ ಪ್ರಜ್ಞೆ, ನಮ್ಮ ಅಸಲಿ ನಾನು. ಎರಡನೆಯದು ಬ್ರಹ್ಮನ್, ಅಂದ್ರೆ ಇಡೀ ಬ್ರಹ್ಮಾಂಡದ ಮೂಲ ಸತ್ಯ. ಮತ್ತು ಇಲ್ಲೇ ಬರುತ್ತೆ ಉಪನಿಷತ್ತುಗಳ ಅಂತಿಮ ಮತ್ತು ಅತ್ಯಂತ ಆಳವಾದ ಸತ್ಯ. ಅದೇ ತತ್ವಮಸಿ, ಅಂದ್ರೆ ಅದು ನೀನೇ ಆಗಿದ್ದೀಯೇ. ಇದರ ಅರ್ಥ ಏನ್ ಗೊತ್ತಾ? ನಾವು ಯಾವುದನ್ನ ಹೊರಗೆ ಹುಡುಕ್ತಾ ಇದ್ದೀವೋ ಆ ಬ್ರಹ್ಮಾಂಡದ ಮೂಲ ಸತ್ಯ, ಆ ಪರಮಶಕ್ತಿ ಅದು ನಮ್ಮಿಂದ ಬೇರೆ ಅಲ್ಲ, ಅದು ನಮ್ಮೊಳಗೆ ಇದೆ. ನಮ್ಮ ಪ್ರಜ್ಞೆ ಮತ್ತು ಬ್ರಹ್ಮಾಂಡದ ಪ್ರಜ್ಞೆ ಎರಡೂ ಒಂದೇ. ಇಡೀ ಬ್ರಹ್ಮಾಂಡದ ರಹಸ್ಯ ನಮ್ಮೊಳಗೆ ಅಡಗಿದೆ. ಈ ಒಳಮುಖ ಪ್ರಯಾಣವನ್ನ ಉಪನಿಷತ್ತುಗಳು ಒಂದು ಏಣಿಗೆ ಹೋಲಿಸ್ತವೆ. ಮೊದಲು ಇಂದ್ರಿಯಗಳ ಮಟ್ಟದಿಂದ ಶುರುಮಾಡಿ, ಆಮೇಲೆ ಮನಸ್ಸಿನ ಮಟ್ಟಕ್ಕೆ, ಅದಕ್ಕಿಂತ ಮೇಲೆ ಬುದ್ಧಿಯ ಮಟ್ಟಕ್ಕೆ, ಮತ್ತು ಅದನ್ನೂ ಮೀರಿ ಹೋದಾಗ ನಮ್ಮ ನಿಜವಾದ ಆತ್ಮ, ಅಂದ್ರೆ ಆ ಪುರುಷ ಅಥವಾ ಪರಿಪೂರ್ಣ ಸತ್ಯದ ಅರಿವಾಗುತ್ತೆ. ಇದು ಹೊರಗಿನಿಂದ ಒಳಕ್ಕೆ ಸಾಗುವ ಪ್ರಯಾಣ. ಸರಿ, ಈ ಆತ್ಮಜ್ಞಾನ ಆದಮೇಲೆ ಆ ಅನ್ವೇಷಕನಿಗೆ ಕಾಣೋ ಸತ್ಯದ ಸ್ವರೂಪ ಹೇಗಿರುತ್ತೆ? ಈ ಬ್ರಹ್ಮಾಂಡ ಅನ್ನೋದು ಕೇವಲ ಜಡ ವಸ್ತುವಾ ಅಥವಾ ಅದರಾಚೆ ಬೇರೆ ಏನಾದ್ರೂ ಇದೆಯಾ? ಉಪನಿಷತ್ತುಗಳು ಹೇಳೋದು ಆ ಅಂತಿಮ ಸತ್ಯ ಅನ್ನೋದು ತದ್ವನಂ, ಅಂದ್ರೆ ಆ ಆನಂದ. ಅಂದ್ರೆ ಈ ಬ್ರಹ್ಮಾಂಡದ ಮೂಲ ಅನ್ನೋದು ಒಣವಸ್ತುವಲ್ಲ, ಬದಲಿಗೆ ಅದು ಶುದ್ಧ ಮಿತಿಯಿಲ್ಲದ ಆನಂದ. ಇದನ್ನೇ ಇನ್ನೂ ಚೆನ್ನಾಗಿ ಅರ್ಥ ಮಾಡ್ಸೋಕೆ ಸತ್ ಚಿತ್ ಆನಂದ ಅಂತಾರೆ. ಸತ್ ಅಂದ್ರೆ ಶುದ್ಧ ಇರುವಿಕೆ, ಚಿತ್ ಅಂದ್ರೆ ಶುದ್ಧ ಪ್ರಜ್ಞೆ, ಮತ್ತು ಆನಂದ ಅಂದ್ರೆ ಶುದ್ಧ ಪರಿಪೂರ್ಣವಾದ ಖುಷಿ. ಅಂದ್ರೆ ನಮ್ಮೆಲ್ಲರ ಅಸ್ತಿತ್ವದ ಮೂಲವೇ ಜಾಗೃತ ಮತ್ತು ಆನಂದಮಯವಾಗಿದೆ. ಹಾಗಾದ್ರೆ ಒಂದು ಕೊನೆಯ ಪ್ರಶ್ನೆ. ಎಲ್ಲವೂ ಆನಂದದಿಂದಲೇ ಹುಟ್ಟಿರೋದಾದ್ರೆ, ನಮ್ಮ ಮೂಲ ಸ್ವರೂಪವೇ ಆನಂದ ಆಗಿದ್ರೆ, ನಮ್ಮ ಜೀವನದ ಈ ಹುಡುಕಾಟ, ಈ ಹೋರಾಟ, ಇದೆಲ್ಲದರ ಅರ್ಥವೇನು? ಬಹುಶಃ ನಾವು ಏನನ್ನೋ ಹೊಸ್ತಾಗಿ ಗಳಿಸೋಕೆ ಪ್ರಯತ್ನಿಸ್ತಾ ಇಲ್ಲ, ಬದಲಿಗೆ ಈಗಾಗಲೇ ನಮ್ಮಲ್ಲಿರುವುದನ್ನೇ ಮರುಶೋಧನೆ ಮಾಡೋಕೆ ಪ್ರಯತ್ನಿಸ್ತಾ ಇದೀವಿ ಅನ್ಸುತ್ತೆ. ಈ ಒಂದು ಪ್ರಶ್ನೆ ನಮ್ಮೆಲ್ಲರನ್ನೂ ಯೋಚನೆಗೆ ಹಚ್ಚುತ್ತೆ ಅಲ್ವಾ?